ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು 3 ನಿಮಿಷದ ಕತೆಯೊಂದಿಗೆ ಬಂದಿದ್ದೇನೆ. ಸಣ್ಣ ಕತೆ. ಇವತ್ತು ಪಾಂಡ್ ಮಾಡಿದ್ದೀನಲ್ಲ ನಾನು, ಅದನ್ನು ತೋರಿಸ್ತಾ ಹೇಳ್ತೀನಿ ನಿಮಗೆ. ನೋಡಿ, ತಾವರೆ ಪಾಂಡು. ಇದರಲ್ಲಿ ಒಂದು 200 ಫಿಶ್ ಮೇಲೆ ಇದೆ, 200-300 ಫಿಶ್ ಮೇಲೆ ಇದೆ. ಸಣ್ಣ ಸಣ್ಣದ ಫಿಶ್ಶು. ತುಂಬ ಒಂಥರ ಮನಸ್ಸಿಗೆ ತುಂಬ ಹಿತ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಅದನ್ನು ನೋಡಿದ್ರೆ. ಒಬ್ಬ ಮನುಷ್ಯ ಒಬ್ಬ ಗುರೂಜಿ ಹತ್ರ ಬರ್ತಾನೆ, ಒಂದು ಆಶ್ರಮಕ್ಕೆ ಬರ್ತಾನೆ. ಆಶ್ರಮಕ್ಕೆ ಬಂದಾಗ ಅಲ್ಲಿ ಗುರೂಜಿ ಕೂತಿರ್ತಾರೆ. ಗುರೂಜಿ ಕೇಳ್ತಾನೆ, ಸ್ವಾಮಿ, ನನಗೆ ತುಂಬ ದಿನದಿಂದ ಮನೆ ಕಟ್ಟಬೇಕು ಅಂತ ಆಸೆ, ಆದರೆ ನನಗೆ ಆ ಅವಕಾಶ ಒದಗೇ ಬರ್ತಾ ಇಲ್ಲ, ನಾನೇನು ಮಾಡಬೇಕು ಅಂತ. ಅದಕ್ಕೆ ಗುರೂಜಿ ಹೇಳ್ತಾರೆ, ನೀನೇನೂ ಮಾಡಬೇಡ, ಒಂದು ಮಡಿಕೆ ತಗೋ, ಆ ಮಡಿಕೆ ತಗೊಂಡು ಆ ಮಡಿಕೆನ ಉಲ್ಟಾ ಮರಕ್ಕೆ ತೂಗಾಕು, ಸ್ವಲ್ಪ ದಿನದಲ್ಲಿ ನಿನ್ನ ಆಸೆ ಎಲ್ಲ ಫಲಿಸುತ್ತೆ ಅಂತ. ಅಂದರೆ ನೀನು ಆ ಕೆಲಸ ಮಾಡಿಬಿಟ್ಟು ನೀನು ಹೋಗು ಅಂತ ಹೇಳ್ತಾರೆ. ಆಗ ಇವನೇನು ಮಾಡ್ತಾನೆ, ಒಂದು ಮರಕ್ಕೆ ಒಂದು ಮಡಿಕೆ ತಗೊಂಡು ಅದನ್ನು ಉಲ್ಟಾ ಈ ಥರ ಮಗ್ಚಾಕ್ದಂಗೆ ಹಾಕ್ಬಿಟ್ಟು ಹೋಗ್ತಾನೆ. ಹೋದಾಗ ಅಲ್ಲಿ ಸ್ವಲ್ಪ ದಿನ ಆದಮೇಲೆ ಅವನಿಗೆ ಮನೆ ಕಟ್ಟೋದಕ್ಕೆ ಎಲ್ಲ ಸೌಲಭ್ಯನೂ ಆಗುತ್ತೆ, ಏನೋ ಆಶ್ಚರ್ಯ ಆಗುತ್ತೆ. ಆಗ ಅವನಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಏನಪ್ಪ ಇದು, ನಾನು ಏನು ಸಣ್ಣ ಕೆಲಸ ಮಾಡಿದೆ ಅಷ್ಟೇ ಅಂದ್ಬಿಟ್ಟು ಗುರೂಜಿ ಹತ್ರ ಬರ್ತಾನೆ. ಮನೆಯೆಲ್ಲ ಕಟ್ಟಿದ ಮೇಲೆ ಗುರೂಜಿ ಹತ್ರ ಬಂದು, ಗುರೂಜಿ ನೀವು ಹೇಳ್ದ ಹಾಗೆ ಮಾಡಿದೆ ನಾನು, ಮಡಿಕೆನ ಉಲ್ಟಾ ದಬ್ಬಾಕಿ ಮರಕ್ಕೆ ನೇತಾಕ್ಬಿಟ್ಟು ಹೋದೆ, ಈಗ ನೋಡಿ ನನಗೆ ಮನೆ ಆಗಿದೆ ಅಂತ, ಏನು ನಿಮ್ಮ ಸಲಹೆಯಿಂದ ನನಗೆ ರೀತಿ ಒಳ್ಳೆಯದಾಯಿತು ಅಂತ. ಅದಕ್ಕೆ ಗುರೂಜಿ ನಕ್ಬಿಟ್ಟು ಹೇಳ್ತಾರೆ, ಇಲ್ಲಪ್ಪ ನಾನೇನೂ ಮಾಡಿಲ್ಲ, ನೀನು ಮಾಡಿರೋದು ಅದು ಅಂತ. ನಾನೇನು ಮಾಡಿದೆ ಗುರೂಜಿ ಅಂತ. ನೋಡು, ನೀನು ಒಂದು ಮಡಿಕೆನ ಈ ರೀತಿ ಉಲ್ಟಾ ಮರಕ್ಕೆ ನೇತಾಕ್ಬಿಟ್ಟು ಹೋದೆ, ಅಲ್ಲಿ ಪಕ್ಷಿಗಳು, ಸಣ್ಣ ಸಣ್ಣ ಪಕ್ಷಿಗಳು ಎಲ್ಲ ಬಂದು ಗೂಡು ಕಟ್ಟಿ ಆ ಮರಿಗಳನ್ನ, ತನ್ನ ಮರಿಗಳನ್ನ ಅದು ಆ ಮಡಿಕೆ ಒಳಗಡೆ ದೊಡ್ಡದು ಮಾಡ್ತಾ, ಆ ನಿನ್ನ ಆ ಆಶೀರ್ವಾದ, ಅದು ಆ ಪಕ್ಷಿ ಎಷ್ಟು ಖುಷಿಯಾಗಿ ತನ್ನ ಆ ಸಂಸಾರದ ಜೊತೆ, ತನ್ನ ಮಕ್ಕಳ ಜೊತೆ ಮತ್ತು ಅದರ ಸಂಸಾರದ ಜೊತೆ ಖುಷಿಯಾಗಿ ಆ ಮಡಿಕೆ ಒಳಗಡೆ ವಾಸ ಇದ್ದು ನಿನಗೆ ಆ ಆಶೀರ್ವಾದ ನಿನಗೆ ತಲುಪ್ತು, ಅದರಿಂದ ನಿನಗೆ ನಿನ್ನ ಮನೆ ಕಟ್ಟೋ ಹಾಗೆ ಆಯಿತು ಅದು ಅಂತ. ಹೌದು ಸ್ನೇಹಿತರೆ, ನಾವು ಒಂದು ಹೆಜ್ಜೆ ಹೆಜ್ಜೆಗೂ ಎಲ್ಲರ ಆಶೀರ್ವಾದ ತುಂಬ ಬಹಳ ಮುಖ್ಯ. ಗುರು ಹಿರಿಯರದಾಗಲಿ, ಒಂದು ಸಣ್ಣ ಮಕ್ಕಳಿಂದನೂ ಅಷ್ಟೇ, ನಾವು ಯಾವ ರೀತಿ ಒಳ್ಳೇದು ಮಾಡ್ತಾ ಹೋಗ್ತೀವೋ ಆ ರೀತಿಯೇ ನಮಗೆ ಜೀವನನೂ ಅದೇ ರೀತಿ ಇರುತ್ತೆ. ನಾವು ಏನಾಗಿರ್ತೀವಿ ಅದಕ್ಕೆ ನಾವೇ ಕಾರಣ ಆಗ್ತೀವಿ. ಅದಕ್ಕೆ ಪ್ರತಿ ಒಂದೊಂದು ಹೆಜ್ಜೆಲೂ ನಮ್ಮ ಹಿರೀಕರು ಹೇಳ್ದ ಹಾಗೆ ಒಂದೊಂದು ಹೆಜ್ಜೆಲೂ ನಮಗೆ ಆಶೀರ್ವಾದ ಸಿಗ್ತಾ ಹೋಗಬೇಕು. ಯಾರನ್ನೂ ನಾವು ಸುಮ್ಮನೆ ದೂರಬಾರ್ದು ಅಲ್ವಾ ಸ್ನೇಹಿತರೆ? ಆಶೀರ್ವಾದ ಪಡ್ಕೊಂಡು ಮುಂದೆ ಹೋಗೋಣ. ಹರಿ ಓಂ, ಜೈ ಭಾರತ್ ಮಾತಾ.